Hi friends, welcome to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ಸೊ ಇವತ್ತಿನ ದಿನ ಊರಿಗೆ ಹೋಗಾಗಿಂದ ಅಲ್ಲಿಂದ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ನಾನು ಹೋಗಿದ್ದು ಒಂದು ಎರಡು ದಿನಕ್ಕೆ ಸೀಗೆ ಹುಣ್ಣಿಮೆ ಇತ್ತು. ಸೀಗೆ ಹುಣ್ಣಿಮೆ ಇದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳಕ್ತಿದ್ದು, ಅದನ್ನದು ಒಂದು ಶಾರ್ಟ್ ಕ್ಲಿಪ್ಸ್ ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ಎಲ್ಲ ರಾತ್ರಿ ಎಲ್ಲ ಅಡ್ಗೆ ಮಾಡಿ ಮುಗಿಸ್ಮೇಲೆ ಒಂದು ಸ್ವಲ್ಪ ಕಡುಬು ಮಾಡೋದಿತ್ತು, ಕಡುಬು ಮಾಡಾಕತ್ತಿದ್ವಿ. ರಾತ್ರಿ ಊಟದ ಟೈಮ್ ಆಗಿತ್ತು ಆಲ್ರೆಡಿ. ನಾವು ಕಡುಬು ಮಾಡಿ ಮುಗಿಸ್ಬಿಡೋಣ ಅಂಥೇಳಿ ಕಡುಬು ಮಾಡಕ್ಕೆ ಕೂತ್ಕೊಂಡ್ವಿ. ಅಷ್ಟರೊಳಗೆ ನನ್ನ ಮಗ ನಮ್ಮ ಮನ್ಯಾಗ ಕೇಳಂಗಿಲ್ಲ, ಏನು ಮಾಡಿಕೊಡು ಅಂಥೇಳಿ, ಇಲ್ಲೇ ಕೇಸರಿ ಬಾತ್ ಮಾಡಿಕೊಡು ಅಂತ ಹೇಳ್ದ. ಅದಕ್ಕಾಗಿ ನಾನು ಎದ್ದು ಮತ್ತು ಕೇಸರಿ ಬಾತ್ ಮಾಡೋಣ ಮಾಡಿದ್ರ ಅಂಥೇಳಿ ಕೇಸರಿ ಬಾತ್ ಮಾಡತ್ತೀನಿ. ಒಂದು ಸ್ವಲ್ಪ ಲೈಟಿಂಗ್ಸ್ದು ಕಡಿಮೆ, ಅಂದರೆ ಲೈಟ್ಸ್ದು ಒಂದು ಸ್ವಲ್ಪ ಫ್ಲ್ಯಾಶ್ ಕಡಿಮೆ ಐತಿ ನಮ್ಮ ಕಿಚ ಅಡುಗೆ ಮನೆಯೊಳಗೆ, ಅದಕ್ಕೆ ಸ್ವಲ್ಪ ಕ್ಲಿಯರ್ ಇಲ್ಲ ವೀಡಿಯೋ. ಇದು ಯಾಕೆ ವ್ಲಾಗ್ ಲೇಟಾಗಿ ಹಾಕಾಕತ್ತೀನಿ ಅಂದ್ರೆ ಇಂಟರ್ನೆಟ್ ಪ್ರಾಬ್ಲಮ್ ಇಂಟರ್ನೆಟ್ ಪ್ರಾಬ್ಲಮಿಂದ ಸ್ವಲ್ಪ ಲೇಟ್ ಆಗತ್ತವು ವ್ಲಾಗ್ ಹಾಕೋದು. ಯಾಕಂದ್ರೆ ವ್ಲಾಗ್ ಅಂದ್ರೆ ಒಂದು ಎಂಟರಿಂದ ಹತ್ತು ನಿಮಿಷ ಆದರೂ ಇದ್ದೇ ಇರ್ತೈತಲ್ಲ, ಅದಕ್ಕಾಗಿ ಅದು ಅಪ್ಲೋಡ್ ಆಗೋಕೆ ಸಿಕ್ಕಾಪಟ್ಟೆ ಟೈಮ್ ತೊಗೊತೈತಿ. ನೆಟ್ವರ್ಕ್ ಪ್ರಾಬ್ಲಮ್ ಇದ್ರೆ ಅಪ್ಲೋಡ ಆಗೋದಿಲ್ಲ. ಸೊ ಅದಕ್ಕಾಗಿ ನಾನಿಲ್ಲಿ ಕೇಸರಿ ಬಾತ್ ಮಾಡಾಕತ್ತಿದ್ದೆ. ಕೇಸರಿ ಬಾತ್ ಮಾಡಾದಮೇಲೆ ಕಂಟಿನ್ಯೂ ಮಾಡೋಣ ಅಂಥೇಳಿ ಕಡುಬು ಮಾಡೋದು. ಸಿಕ್ಕಾಪಟ್ಟೆ ರೆಸಿಪೀಸ್ ಮಾಡೋದಿತ್ತು. ಅಂದ್ರೆ ಕಡುಬು, ಆಮೇಲೆ ಸೀಗೆ ಹುಣ್ಣಿಮೆಗೆ ಏನೇನು ಬೇಕಲ್ಲ ತೋರಿಸ್ತೀನಿ ನಿಮ್ಗೆ. ವ್ಲಾಗ್ನ ಕೊನೆವರೆಗೂ ನೋಡಿರಿ, ನಿಮಗೂ ಗೊತ್ತಾಗ್ತೈತಿ. ಇದು ಉತ್ತರಕರ್ನಾಟಕ ಸ್ಟೈ ಸೈಡ್ ಒಳಗೆ ಸೀಗೆ ಹುಣ್ಣಿಮೆನ ಸಿಕ್ಕಾಪಟ್ಟೆ ಐಟಮ್ಸ್ ಮಾಡಿ ಆಚರಿಸ್ತಾರೆ. ಹೊಲಕ್ಕೆ ಹೋಗಿ ಹೊಲ ಪೂಜೆ ಮಾಡ್ಕೊಂಬರ್ತಾರೆ. ಸೊ ಇಲ್ಲಿ ಕಡುಬು ಮಾಡೋಕೆ ನನ್ನ ಮಕ್ಕಳಿಬ್ರು ಕುಂತಾರೆ, ನೋಡ್ತಿರ್ಬೋದು. ನನ್ನ ಮಗಳು ಹಿಟ್ಟನ್ನು ಕಟ್ ಮಾಡಿಕೊಡಕತ್ತಾಳ, ಕಡುಬಿಗೆ ಎಷ್ಟು ಬೇಕಲ್ಲ ಲಟ್ಸಕ್ಕಂಥೇಳಿ. ಇವನು ಅದನ್ನು ರೋಲ್ ಮಾಡಕತ್ತಾನ. ಆಲ್ಮೋಸ್ಟ್ ಇವರಿಬ್ಬರ ಮಾಡಿ ಮುಗಿಸಿದ್ರು ಅಂತ ಹೇಳ್ಬೋದು ನೋಡ್ರಿ ಕಡುಬು. ನಾವು ಜಸ್ಟ್ ಹೂರಣ ಹಾಕಿ ಲಾಕ್ ಮಾಡೇವು ಅಷ್ಟೆ, ಪ್ರೆಸ್ ಮಾಡೇವು ಅಷ್ಟೆ. ಇವರ ಹೂರಣ ಇದು ಕಡುಬಿನ ಎಲೆನ ಲಟ್ಟಿಸಿ ಕೊಟ್ಟಿದ್ದು. ಇಲ್ಲಿ ನಮ್ಮ ಅವ್ವಾರು ಎಲೆ ಲಟ್ಸಾಕತ್ತಿದ್ರು, ನಾನು ತುಂಬಾಕತ್ತಿದ್ದೆ. ಅಷ್ಟರೊಳಗೆ ಕೇಸರಿ ಬಾತ್ ಅಂತ ಹೇಳ್ದೆ, ಅದಕ್ಕೆ ಮಾಡಕ್ಕೆ ಕುಂತೆ. ಸೊ ಇವಾಗ ಲಟ್ಟಿಸಿ ಲಟ್ಟಿಸಿ ಇಡಾಕತ್ತಿ, ನೀವು ನೋಡ್ತಿರ್ಬೋದು. ಸ್ಟಾರ್ಟ್ ಮಾಡಿದ ಲಟ್ಸಾಕ ನನ್ನ ಮಗ ಫುಲ್ ಕಂಪ್ಲೀಟಾಗಿ ಕಡುಬು ಮುಗಿಯೋವರೆಗೂ ಅವನೇ ಎಲೆ ಲಟ್ಟಿಸ್ಕೊಟ್ಟಾನ. ಎಷ್ಟು ಕ ಕರೆಕ್ಟಾಗಿ ಲಟ್ಟಿಸಿ ಕೊಟ್ಟಾನಂದ್ರೆ ನಮ್ಗೊಂದು ಒಂದು ಅರ್ಧ ಗಂಟೆನೂ ಆಗಲಿಲ್ಲ ಇಷ್ಟು ಕಡುಬು ಮಾಡೋಕೆ. ಒಂದು ಹಂಡ್ರೆಡ್ ಕಡುಬು ಮಾಡೀವಿ. ಅಷ್ಟು ಕಡುಬು ಮಾಡೋಕೆ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆನೂ ಆಗಲಿಲ್ಲ, ಜಲ್ದಿ ಜಲ್ದಿ ಮಾಡಿಬಿಟ್ವಿ. ಸೊ ನಾನು ಎಲ್ಲ ಕೇಸರಿ ಬಾತ್ ಮಾಡಿ ಇವ್ರಿಗಿಬ್ರಿಗೂ ಹಾಕಿಕೊಟ್ಟು ನಾನು ಈ ಹೂರಣ ಎಲ್ಲ ತುಂಬ ಕೂತ್ಕೊಂಡೆ, ನೋಡ್ತಿರ್ಬೋದು. ಸೊ ಹಬ್ಬದ ಅಡ್ಗೆ ಮಾಡೋದಂದ್ರೆ ಒಂದು ಖುಷಿ, ಅದರೊಳಗೆ ಮನೆಯವ್ರು ಎಲ್ಲರೂ ಸೇರ್ಕೊಂಡು ಮಾಡೋದಂದ್ರೆ ಭಾಳ ಖುಷಿ. ನಮ್ಮ ಮನೆಗೆ ಈಗ ಸದ್ಯಕ್ಕೆ ನಾವಷ್ಟೇ ಇರೋದ್ರಿಂದ ನಾನು, ನನ್ನ ಮಕ್ಕಳು, ನಮ್ಮ ಅವ್ವಾರು ಎಲ್ಲರೂ ಸೇರ್ಕೊಂಡು ಮಾಡಾಕತ್ತಿದ್ವಿ.
ಇಲ್ಲಿ ಎಲ್ಲರ ಮನೆಗೂ ಹಬ್ಬ ಇರೋದ್ರಿಂದ ಯಾರ ಮನೆಗೂ ಹೆಲ್ಪಿಗೆ ಬರೋಂಗಿಲ್ಲ ಇವತ್ತಿನ ದಿನ. ಬರ್ತಾರ, ತಮ್ಮ ಮನೆಗಿಂದೆಲ್ಲ ಮುಗಿಸ್ಕೊಂಡು ಬರ್ತಾರ. ನಾವು ಕರೆದಿದ್ವಿ ಒಂದಷ್ಟು ಮಂದಿ ಜನನ, ಆದ್ರೆ ಅವ್ರ ಮನೆಗೂ ಪಾಪ ಮಾಡೋದಿರ್ತೈತಲ್ಲ, ನಾವು ಅವ್ರ ಮನೆ ಅಂದ್ಬಿಟ್ಟು ನಮ್ಮ ಮನೆಗೆ ಯಾಕೆ ಬರ್ತಾರ ಅಂಥೇಳಿ ನಾವು ಅದನ್ನು ನಾವೇ ಮಾಡ್ಕೊಂಬಿಟ್ರೆ ಆತಂಥೇಳಿ ನಾನು ಮಾಡ ಮಾಡಾಕತ್ತಿದ್ವಿ. ಅದ್ರೊಳಗೆ ಈ ನನ್ನ ಮಕ್ಕಳಂತರೂ ಹೆಲ್ಪ್ ಮಾಡಿದ್ರಂದ್ರೆ ಇವತ್ತಿನ ದಿನ ಎಲ್ಲ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದ್ರೊಳಗೆ. ಕಡುಬು ಮಾಡೋದ್ರೊಳಗೆ ಕಡುಬಂತರೂ ಅದು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಕಡುಬೆಲ್ಲ ಆಗ್ಬಿಟ್ಟು ಅದು ಹೆಂಗಾದವು ಅಂತ ಮ್ಯಾಜಿಕ್ ಮ್ಯಾಜಿಕ್ ಆದಂಗೆ ಅದು ನಮಗಂತೂ ಕಡುಬು ಮಾಡಿ ಮಾಡಿದ್ದು. ಸೊ ಆಟ ಆಡ್ಕೊತ ಮಾಡಿಬಿಟ್ರೆ ಕಡುಬನ್ನ. ಇವಾಗ ನನ್ನ ಮಗಳು ಲಟ್ಸಾಕತ್ತಾಳೆ, ನೀವು ನೋಡ್ತಿರ್ಬೋದು ಎಲ್ಲಿನ. ಅವಳು ಅಷ್ಟೇ, ಅವಳು ಈ ಥರ ರೋಲ್ ರೋಲ್ ಮಾಡಿಕೊಡೋದು, ಅವನು ಉದ್ದ ಮಾಡೋದು, ಅದನ್ನು ಆಗ್ಬಿಡ್ತಿತ್ತು. ನಾವು ತುಂಬೋದಷ್ಟೇ. ನಮ್ಮ ಅವ್ರ ಮತ್ತೀಗ ಫ್ರೈ ಮಾಡಕ್ಕೆ ಕೂತ್ಕೊಂಡ್ರು ಕಡುಬನ್ನ, ನಾವೆಲ್ಲ ಮಾಡಾಕತ್ತೇವೆ ಅಂಥೇಳಿ. ಸೊ ಇದೇ ಥರ ಬೆಳ್ತನಕ ಅಡ್ಗೆ ಮಾಡ್ತಾರೆ ಅಲ್ಲೆಲ್ಲ ಉತ್ತರಕರ್ನಾಟಕ ಸೈಡೆಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಹೊಲಕ್ಕೆ ಎಲ್ಲ ಕಟ್ಕೊಂಡು ಹೋಗಿ ಪೂಜೆ ಮಾಡಿ ಬರೋದಿರ್ತೈತಲ್ಲ, ಅದಕ್ಕಾಗಿ ಓವರ್ ನೈಟ್ ಅಡುಗೆ ಎಲ್ಲ ಮಾಡಿ ಮುಗಿಸ್ಬಿಡ್ತಾರೆ ಹಬ್ಬದ ಅಡ್ಗೆನ, ಸೀಗೆ ಹುಣ್ಣಿಮೆ ಅಡ್ಗೆನ. ನಾವು ರಾತ್ರಿ ಕಡುಬು ಅಷ್ಟೇ ಮಾಡಿಟ್ಟಿದ್ದು, ಉಳ್ದಿದ್ದೆಲ್ಲ ಅಡ್ಗೆನೂ ಬೆಳಗ್ಗೆ ಜಲ್ದಿನೇ ಎದ್ದು ನಮ್ಮ ಅವ್ರು ಮಾಡಿದ್ರು. ರಾತ್ರಿ ಕಡುಬು ಮಾಡಿಟ್ಕೊಂಡ್ಬಿಟ್ರೆ ಈಸಿ ಆಕೈತೆ ಅಂಥೇಳಿ ಕಡುಬು ರಾತ್ರಿನೇ ಮಾಡಾಕತ್ತೀವಿ. ಆಮೇಲೆ ಎಲ್ಲ ತರಕಾರಿನೂ ನಾನು ಕಟ್ ಮಾಡಿ ಫ್ರಿಜ್ ಒಳಗೆ ಇಟ್ಬಿಟ್ಟಿದ್ದೆ. ಕುಂಬಳಕಾಯಿ ಆಗಿರ್ಬೋದು, ಚೌಳಿಕಾಯಿ ಆಗಿರ್ಬೋದು, ಕುಚ್ಚಿದ ಖಾರಕ್ಕೆ ಖಾರ, ಮೆಣಸಿನ್ಕಾಯಿ ಆಗಿರ್ಬೋದು, ಎಲ್ಲ ರೆಡಿ ಮಾಡಿ ಫ್ರಿಜ್ ಒಳಗೆ ಇಟ್ಬಿಟ್ಟಿದ್ದೆ ನಾನು. ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಕೊಳ್ಳಿ ಅಂಥೇಳಿ. ನಾನು ಹೇಳಲಿಲ್ಲ, ಎಬ್ಬಿಸ್ಲಿಲ್ಲ ನನಗೆ, ಅವರ ಮಾಡಿಬಿಟ್ಟಿದ್ರು ಬೆಳಗ್ಗೆ ಎದ್ದ ತಕ್ಷಣ. ನಾನು ತೋರಿಸ್ತೀನಿ ಏನೇನು ಅಡ್ಗೆ ಮಾಡಿದ್ವಿ. ಲಾಸ್ಟ್ ಇಯರು ನಾನು ಊರಿಗೆ ಹೋದಾಗ ನಿಮ್ಗೆ ಶೇರ್ ಮಾಡೀನಿ ವೀಡಿಯೋ. ಅಲ್ಲಿ ಸೀಗೆ ಹುಣ್ಣಿಮೆ ಟೈಮ್ನೊಳಗೆ ನಮ್ಮ ಹುಡುಗರ್ದು ರಜೆ ಕೊಡ್ತೈತಿ ಸ್ಕೂಲ್, ಆವಾಗ ನಾನು ಹೋಗೋಕ್ಕಾಗೋದು. ಅದಾದಮೇಲೆ ಒಂದು ವರ್ಷ ನಾನು ಎಲ್ಲೂ ಹೋಗೋಕ್ಕಾಗೋದಿಲ್ಲ. ಟೂ ಮಂತ್ಸ್ ರಜೆಗೂ ನಾನು ಎಲ್ಲೂ ಹೋಗೋದಿಲ್ಲ. ಯಾಕಂದ್ರೆ ಚಾನಲ್ಸ್ಗಳು ಇರ್ತಾವಲ್ಲ, ಚಾನಲ್ಗಳಿಗೆ ವೀಡಿಯೋಸ್ ಹಾಕೋದಿರ್ತೈತಿ, ಕುಕ್ಕಿಂಗ್ ಚಾನಲ್ ಇರೋದ್ರಿಂದ. ನಾನು ಇಲ್ಲಿ ಊರಾಗ ಏನೂ ಸೆಟಪ್ ಮಾಡ್ಕೊಂಡಿಲ್ಲ. ಈಗ ನೆಕ್ಸ್ಟ್ ಟೈಮ್ ರಜೆಗೆ ಹೋದಾಗ, ಟೂ ಮಂತ್ಸ್ ರಜೆಗೆ ಹೋದಾಗ ಅಲ್ಲೆಲ್ಲ ಸೆಟಪ್ ಮಾಡಿ ಬರ್ಬೇಕು. ಆವಾಗ ನಾನು ಒಂದು ಸ್ವಲ್ಪ ಊರಿಗೆ ಹೋಗಿ ನೆಮ್ಮದಿಯಾಗಿದ್ದು ಬರ್ಬೋದು ಬರ್ಬೋದು ಅಲ್ಲಿ ವೀಡಿಯೋ ಮಾಡಿಕೊಂಡು. ಸೊ ಅದಕ್ಕಾಗಿ ನಾನು ಎಲ್ಲೂ ಹೋಗಿ ನೆಮ್ಮದಿಯಾಗಿ ಇರೋಕ್ಕಾಗಂಗಿಲ್ಲ. ಈ ಸತಿ ಅಂತೂ ಒಂದು ಫಿಫ್ಟೀನ್ ಡೇಸ್ ಇಟ್ಟು ಇದ್ದು ಬಂದೆ. ಬಟ್ ಫಿಫ್ಟೀನ್ ಡೇಸ್ ಇದ್ದರೂ ನಾನು ಯಾವುದೇ ವ್ಲಾಗೂ ಮಾಡಿಲ್ಲ ಅಲ್ಲೇ. ಜಸ್ಟು ನಾನು ಅಲ್ಲಿ ಎಂಜಾಯ್ ಮಾಡೇನಷ್ಟೇ ಫ್ಯಾಮ್ಲಿ ಜೊತೆಗೆ. ಪರ್ಸ್ನಲ್ ಟೈಮ್ ಅಂತ ಇರ್ತೈತಲ್ಲ, ಅದನ್ನು ನಾನು ಎಂಜಾಯ್ ಮಾಡೀನಿ. ಆ ಟೈಮ್ ಒಳಗೆ ನನಗೆ ಯಾಕೋ ಗೊತ್ತಿಲ್ಲ, ವ್ಲಾಗ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಮನಸ್ಸೇ ಆಗೋದಿಲ್ಲ. ಅದು ಇದೊಂದು ವ್ಲಾಗ್ ನಾನು ಮಾಡಿದ್ದಲ್ಲೇ. ಇದಾದಮೇಲೆ ಡೈರೆಕ್ಟಾಗಿ ನಾನು ವಾಪಸ್ ಊರಿಗೆ ಬಂದಿದ್ದು ವ್ಲಾಗ ನಿಮ್ಗೆ ಬರೋದು. ಒಂದೇ ಒಂದು ವ್ಲಾಗ್ ಮಾಡಿ ಆಮೇಲೆ ನನಗೆ ಮನಸ್ಸೇ ಬರೋದಿಲ್ಲ ಅಲ್ಲೇ ವ್ಲಾಗ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ. ಯಾರಾದರೂ ಇದ್ರೆ ಹೆಲ್ಪಿಗಿದ್ರೆ ಮಾಡ್ತಿರ್ತಾರೆ ವ್ಲಾಗ್ನ. ನನ್ನ ಮಕ್ಕಳು ಚಿಕ್ಕವ್ರದ್ರ ಅವ್ರ ಕಡೆಯಿಂದ ವ್ಲಾಗೆಲ್ಲ ಮಾಡಿಸೋದು ನನಗೆ ಇಷ್ಟನೇ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ನೀವು ನಮ್ಮ ಮನ್ಯಾಗೂ ನೋಡಿರ್ಬೋದು, ನನ್ನ ಮಕ್ಳಿಗೆ ಕೈಯಾಗ ಕ್ಯಾಮ್ರಾ ಕೊಡೋದೇ ಇಲ್ಲ ನಾನು, ವಿಡಿಯೋ ಮಾಡಿರಿ ಅಂಥೇಳಿ.
ಸೊ ನಾನು ಅದಾದರೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ಮಾಡೋಕ್ಕೇ ಹೋಗೋದಿಲ್ಲ. ಸೊ ಅದಕ್ಕಾಗಿ ವ್ಲಾಗ್ ಕರೆಕ್ಟಾಗಿ ಕಂಪಲ್ಸರಿಯಾಗಿ ನಾನು ವ್ಲಾಗ್ನ ಬರೋದಿಲ್ಲ. ಯಾರಾದರೂ ಹೆಲ್ಪಿಂಗ್ ಹ್ಯಾಂಡ್ ಇದ್ರೆ ಮಾಡಿಸ್ಬೋದು ಅವ್ರಂದ್ರೆ ಅವ್ರ ಹತ್ರ. ನನ್ನ ನನ್ನ ಹತ್ರ ಯಾರೂ ಹೆಲ್ಪಿಂಗ್ ಹ್ಯಾಂಡ್ಸ್ ಯಾವೂ ಇಲ್ಲ. ನಾನೇ ಮಾಡಬೇಕು, ನಾನು ಎಲ್ಲ ನಾನು ಅಪ್ ಅಪ್ಲೋಡ್ ಮಾಡಬೇಕು, ಎಲ್ಲನೂ ನಾನು ಹ್ಯಾಂಡಲ್ ಮಾಡಬೇಕು. ಇವಾಗ ಕುಕ್ಕಿಂಗ್ ಚಾನಲ್ ಐತಿ, ಅದಕ್ಕೂ ನಾನು ಮಾಡಬೇಕು. ವಿಡಿಯೋ ಮಾಡೋದ್ರಿಂದ ಹಿಡ್ಕೊಂಡು, ಶೂಟ್ ಮಾಡೋದ್ರಿಂದ ಹಿಡ್ಕೊಂಡು, ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಎಲ್ಲ ಸ್ಕೆಡ್ಯೂಲ್ ಮಾಡೋವರೆಗೂ ನಾನು ಮಾಡಬೇಕು. ಬರೀ ಯೂಟ್ಯೂಬ್ ಅಷ್ಟೇ ಅಲ್ಲ, ಫೇಸ್ಬುಕ್ ಒಳಗೂ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲನೂ ಅಟ್ ಎ ಟೈಮ್ ಎಲ್ಲ ಚಾನಲ್ ಒಳಗೂ ಹಾಕೋಕ್ಕಾಗೋದಿಲ್ಲ. ಅದೇ ನನಗೆ ಪ್ರಾಬ್ಲಮ್ ಆಗಿರೋದು ಇವಾಗ. ಕುಕ್ಕಿಂಗ್ ಚಾನಲ್ ಒಳಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬು ಮೂರಕ್ಕೂ ಅಪ್ಲೋಡ್ ಮಾಡ್ಬೇಕು ವೀಡಿಯೋನ. Every day every day upload ಮಾಡಬೇಕು. ಇವಾಗಂತೂ ಯೂಟ್ಯೂಬಿಗೆ ನಾನು ಒಂದಿನ ಬಿಟ್ಟು ಒಂದಿನ ಹಾಕಾಕತ್ತೀನಿ. ಡೈಲಿ ಹಾಕಿದ್ರು ಇವಾಗ ಸದ್ಯಕ್ಕಂತೂ ಹಳೇ ವ್ಲಾಗರ್ಸ್ಗೆ, ಹಳೇ ಯೂಟ್ಯೂಬರ್ಸ್, ಕ್ರಿಯೇಟರ್ಸ್ಗೆ ಸಿಕ್ಕಾಪಟ್ಟೆ ಇಗ್ನೋರ್ ಮಾಡಾಕತ್ತೈತಿ ಯೂಟ್ಯೂಬು. ವ್ಯೂಸ್ ಕರೆಕ್ಟಾಗಿ ಬರಾಕತ್ತಿಲ್ಲ. ಅದಕ್ಕಾಗಿ ನಾನು ಆಲ್ಮೋಸ್ಟ್ ಒಂದಿನ ಬಿಟ್ಟು ಒಂದಿನ ಹಾಕಾಕತ್ತೀನಿ. ಅಷ್ಟು ಕಷ್ಟಪಟ್ಟು ಹಾಕೋದ್ರ ಅಗತ್ಯನೇ ಇಲ್ಲ, ಅದಕ್ಕೆ ತಕ್ಕಂಥ ಪ್ರತಿಫಲನ ಸಿಗಾಕತ್ತಿಲ್ಲ ಅಂದಮೇಲೆ ಅದಕ್ಕೆ ಒಂದಿನ ಬಿಟ್ಟು ಒಂದಿನ ಹಾಕಿದ್ರು ಸಾಕು ನನಗೆ. ನಾವು ಡೈಲಿ ಲೈಫ್ ಯೂಸ್ ಆಗೋ ಥರ ರೆಸಿಪಿಗಳನ್ನ ಮಾಡಿ ವ್ಲಾಗ್ ಮಾಡಿ ಹಾಕಿದರೆ ಯಾರೂ ನೋಡೋಂಗಿಲ್ಲ.
ಫ್ರೆಂಡ್ಸ್ ನೋಡ್ರಿ, ಇಷ್ಟೊತ್ತನ ನಾವು ಕಡುಬು ಮಾಡಿದ್ವಿ.
ಬರೀ ಶೋಕಿ ಮಾಡಿ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಶಾಪಿಂಗ್ ಮಾಡೋರ್ದೆಲ್ಲ ಸರಿಯಾಗಿ ನೋಡ್ತಾರೆ ಜನ.
ನಾಳೆ ಸೀಗೆ ಹುಣ್ಣಿಮೆ.
ಸೊ ಅದಕ್ಕಾಗಿ ತಲೆ ಕೆಡಿಸ್ಕೊಳತಿಲ್ಲ, ಎಷ್ಟಾಕೈತೆ ಅಷ್ಟು ಮಾಡ್ಕೊಂಡು ಹೋಗೋಣ ಅಂಥೇಳಿ ಮಾಡಾಕತ್ತೀನಿ. ನೋಡ್ತಿರ್ಬೋದು ರಾತ್ರಿ ಹನ್ನೊಂದು ಗಂಟೆ, ನಿಯರ್ ಹನ್ನೊಂದು ಗಂಟೆ ಆಗಿತ್ತು. ನಮ್ಮದೆಲ್ಲ ಕಡುಬು ಮಾಡೋದು ಮುಗಿಸಿ ಊಟನೂ ಮಾಡಿದ್ವಿ ಅದ್ರ ಮಧ್ಯದ್ರೊಳಗೆ.
ಸಿಗ್ತದೆ. ಅದು ಒಂದು ಇದು ಪ್ಲೇನ್ದು ಪ್ಲೇನ್.
ಈಗ ಟೈಮ್ ಆಗೈತಿ ಹನ್ನೊಂದು ಗಂಟೆ. ಹನ್ನೊಂದು ಗಂಟೆಗೆ ಕಡುಬು ಮಾಡಿ ಮುಗಿಸೋದ್ರೊಳಗೆ ಈಗ ಮಲ್ಕೋಬೇಕು. ನಾಳೆ ಎದ್ದೆ ವಿಡಿಯೋ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾಳೆ ಸೀಗೆ ಹುಣ್ಣಿಮೆ, ಹೊಲ ಎಲ್ಲ ಪೂಜೆ ಮಾಡ್ಕೊಂಡು ಬರ್ಬೇಕು. ಸ್ಟೇ ಟ್ಯೂನ್ಡ್ ಆಗಿರಿ, ನಾಳೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ನಾನು ನಿಮ್ಗೊಂದು ಗೇಮ್ ತೋರಿಸ್ತೀನಿ.
ನೋಡ್ರಿ, ಇದು ಕಟ್ಟಿನ ಸಾರು. ಇದು ಇವತ್ತು ಸೀಗೆ ಹುಣ್ಣಿಮೆ ಇದು. ಇದೆಲ್ಲ ಅಡ್ಗೆ ನಾನು ತೋರ್ಸಾಕತ್ತಿದ್ದು. ಇದು ಕಟ್ಟಿನ ಸಾರು, ಪುಂಡಿ ಪಲ್ಯ, ಆಮೇಲೆ ಇದು ಕುಂಬಳಕಾಯಿ ಪಲ್ಯ, ಇದು ಬದ್ನಿಕಾಯಿ ಪಲ್ಯ, ಇದು ಉಂಡ್ಗಡುಬು. ನಮ್ಮ ಉತ್ತರ ಕರ್ನಾಟಕದವ್ರಾಗಿದ್ರೆ ಗೊತ್ತಿರ್ತೈತೆ ಉಂಡ್ಗಡುಬು ಏನಂತ ಹೇಳಿ. ಇದು ಉಂಡ್ಗಡುಬು, ಆಮೇಲೆ ಬಜ್ಜಿ, ಆಮೇಲೆ ಕಡುಬು, ಇದು ಅನ್ನ. ಇದೆಲ್ಲ ಇಷ್ಟೆಲ್ಲ ಏನಂದ್ರೆ ಸೀಗೆ ಹುಣ್ಣಿಮೆ ಅಡುಗೆಗಳು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್, ಇದು ಶಾರ್ಟ್ ವ್ಲಾಗ್ ಆಗಿತ್ತು. ಇದೆಲ್ಲ ಕಟ್ಟಿ ಹೊಲಕ್ಕೆ ಕಳಿಸಿದ್ವಿ ಪೂಜೆ ಮಾಡೋಕೆ. ನಾನು ಹೋಗ್ಬೇಕು ಅಂದ್ಕೊಂಡಿದ್ದೆ, ಹೋಗಲಿಲ್ಲ, ಯಾರೂ ಜೊತೆಗಿರಲಿಲ್ಲ ಅಂಥೇಳಿ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ನಮ್ಮ ಮನೆಯಿಂದ ಬರ್ತಾವೆ ನಿಮ್ಗೆ. ಸ್ಟೇ ಟ್ಯೂನ್ಡ್ ಆಗಿರಿ, ನೋಡ್ತೀರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. Thank you.